ರಾಗ ವಾಸಂತಿ.
ಅಂಗಂ ಗಲಿತಂ ಫಲಿತಂ ಮುಂಡಂ ದಶನವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವಾ ದಂಡಂ ಸ್ತದಪಿ ನ ಮುಂಚತ್ ಆಶಾಪಿಂಡಂ. ಅಂಗಗಳೆಲ್ಲವೂ ಶಕ್ತಿವಿಹೀನವು, ಒಂದು ಹಲ್ಲು ಬಾಯೊಳಗಿಲ್ಲ, ದಂಡದ ಬಲದಿ ನಡೆಯುವ ವೃದ್ಧನು ಆದರೂ ಆಶಾ ಪಿಂಡವ ಬಿಡನು.
ಆಚಾರ್ಯರು ಮೋಹಮುದ್ಗರದಲ್ಲಿ ಮನುಷ್ಯನ ಸ್ವಭಾವದ ವೈರುಧ್ಯಗಳನ್ನು ಹಾಗೂ ಭಕ್ತಿಯ ಶ್ರೇಷ್ಠತೆಯನ್ನು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಮನುಷ್ಯ ಶಾರೀರಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಯಾವುದೇ ಸ್ಥಿತಿಯಲ್ಲಿದ್ದರೂ ತನ್ನ ಆಸೆಗಳನ್ನು ಬಿಡುವುದಿಲ್ಲ ಅನ್ನೋದನ್ನು ಬಹಳ ಅದ್ಭುತವಾಗಿ ಈ ಮೋಹಮುದ್ಗರದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅಂಗಂ ಗಲಿತಂ ಈ ಸ್ತೋತ್ರದಲ್ಲೂ ಕೂಡ ನಾವು ಮನುಷ್ಯನ ಸ್ವಭಾವವನ್ನು ಅರಿಯಬಹುದು. ಅಂಗಂ ಅಂಗಾಂಗವು, ಗಲಿತಂ ಶಿಥಿಲವಾಗಿದೆ, ಮೊಂಡಂ ತಲೆಯು, ಫಲಿತಂ ನೆರೆದಿದೆ, ತುಂಡಂ ಬಾಯಿಯು, ದಶನವಿಹೀನಂ ಹಲ್ಲುಗಳಿಲ್ಲದಂತೆ ಜಾತಂ ಆಗಿದೆ, ವೃದ್ಧ ಮುದುಕನು, ದಂಡಂ ಕೋಲನ್ನು ಗೃಹೀತ್ವ ಹಿಡಿದು ಯಾತಿ ನಡೆಯುವನು. ತದಪಿ ಆದರೂ ಕೂಡ ಆಶಾ ಆಸೆಯು ಪಿಂಡಂ ಈ ಶರೀರವನ್ನು ನ ಮುಂಚತಿ ಬಿಟ್ಟು ಹೋಗುವುದಿಲ್ಲ.
ಅಂದರೆ ಶರೀರದ ಎಲ್ಲ ಅವಯವಗಳೂ ಕೂಡ ಶಿಥಿಲವಾಗಿವೆ, ವೃದ್ಧಾವಸ್ಥೆಯನ್ನು ತಲುಪಿವೆ. ಕೈಯಲ್ಲಾಡ್ತಾ ಇದೆ, ಶರೀರ ನಡುಗ್ತಾ ಇದೆ, ಕಾಲು ಸದೃಢವಾಗಿ ನಿಲ್ತಾ ಇಲ್ಲ, ತಲೆ ಕೂದಲು ಬೆಳ್ಳಗಾಗಿದೆ ಅಥವಾ ಉದುರಿಯೇ ಹೋಗಿದೆ, ಹಲ್ಲುಗಳೆಲ್ಲವೂ ಅಲ್ಲಾಡ್ತಾ ಇವೆ, ಇಲ್ಲ ಉದುರಿ ಹೋಗಿವೆ, ಬಾಯಿ ಖಾಲಿಯಾಗಿದೆ, ಮುದುಕನಾಗಿದ್ದಾನೆ, ಸಶಕ್ತನಾಗಿ ನಡಿಲಿಕ್ಕೆ ಆಗದೇನೆ ಕೋಲನ್ನು ಊರಿಕೊಂಡು ನಡೀತಾ ಇದ್ದಾನೆ. ಇಷ್ಟೆಲ್ಲ ಇದ್ದರೂ ಅವನ ಆಸೆಯು ಮಾತ್ರ ಬೆಟ್ಟದಷ್ಟಿದೆ, ಅವನ ಶರೀರವನ್ನು ಬಿಟ್ಟು ಹೋಗುವುದಿಲ್ಲ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬಹುದು.